ॐ शिवोऽहम्, ॐ शिवोऽहं, चिदानन्दरूपं ज्ञानस्वरूपं प्रकाशस्वरूपं। ॐ शिवोऽहम्, ॐ शिवोऽहम्।
Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಆಹ್ವಾನಿಸುತ್ತಾ, ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸ್ಮೃತಿ ಮಾಡುತ್ತಾ, ವಿಶೇಷವಾಗಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ನಮ್ಮೆಲ್ಲರ ಸ್ಥಿತಿ ಅವ್ಯಕ್ತ ಮಾಡಲು ಸ್ವಯಂ ಪರಂಪಿತ ಪರಮಾತ್ಮ ವಿಶೇಷವಾದ ಮುರಳಿಯನ್ನು ಕೊಟ್ಟಿದ್ದಾರೆ. ಈ ದಿನದ ಮುರಳಿಯ ಸ್ಲೋಗನ್ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನ ಮಾಡೋಣ. ಈ ದಿನದ ಸ್ಲೋಗನ್ ಆಗಿದೆ, ಸರ್ವಶಕ್ತಿವಂತ ತಂದೆಯನ್ನ ಪ್ರತ್ಯಕ್ಷ ಮಾಡಲು ಏಕಾಗ್ರತೆ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ನಾವು ಏಕಾಗ್ರತೆ ಶಕ್ತಿಯನ್ನ ಹೆಚ್ಚು ಮಾಡಿಕೊಳ್ಬೇಕು ಅನ್ನುವಂಥ ವರದಾನವನ್ನ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ನಾವು ಸರ್ವಶಕ್ತಿವಂತ ಪರಮಾತ್ಮನ ತಂದೆಯನ್ನ ಪ್ರತ್ಯಕ್ಷ ಮಾಡಬೇಕಾಗಿದೆ. ಆ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗ್ಲಿಕ್ಕೆ ನಾವು ನಿಮಿತ್ತರಾಗಿದ್ದೀವಿ ಅಂದ ಮೇಲೆ ನಮ್ಮಲ್ಲಿ ಚಂಚಲತೆ ಇರಬಾರದು, ಅಚಲತೆ ಸಾಧಿಸಬೇಕಾಗಿದೆ. ಅಚಲತೆಗಾಗಿ ಏಕಾಗ್ರತೆ ಅವಶ್ಯವಾಗಿದೆ ಅನ್ನುವಂಥದ್ದನ್ನ ಇವತ್ತು ಬಾಬರವರು ಸ್ಲೋಗನ್ ಅಲ್ಲಿ ತಿಳಿಸ್ತಾ ಇದ್ದಾರೆ. ಏನು ಏಕಾಗ್ರತೆ? ತಂದೆಯನ್ನ ಪ್ರತ್ಯಕ್ಷ ಮಾಡಲಿಕ್ಕೆ ಏಕಾಗ್ರವಾಗಿರ್ಬೇಕು ಅಂತ ಹೇಳ್ತಾರೆ. ಏನು ಏಕಾಗ್ರತೆ ಅಂದ್ರೆ?
ಏಕಾಗ್ರತೆ, ಏಕ್ ಅಗ್ರ, ಈ ಎರಡು ಶಬ್ದಗಳನ್ನು ವಿಂಗಡಣೆ ಮಾಡಿದಾಗ ಏಕ್ ಅಗ್ರ ಅರ್ಥ ಇದನ್ನು ಸುಮ್ಮನೆ ಶಬ್ದಾರ್ಥವಾಗಿ ತೆಗೆದುಕೊಂಡ್ರೆ ಒಬ್ಬನಲ್ಲಿಯೇ ನಾನು ಶರಣಾಗಿರಬೇಕು, ನನ್ನ ಮನಸ್ಸನ್ನಿಟ್ಟಿರಬೇಕು, ಒಬ್ಬಾತನಲ್ಲಿಯೇ ನನ್ನ ಸರ್ವಸ್ವವನ್ನ ಅರ್ಪಿಸಬೇಕು, ಇದು ಏಕಾಗ್ರತೆ. ಹಾಗಾಗಿ ಬಲೆ ಪರಮಾತ್ಮನಲ್ಲಿ, ಒಬ್ಬ ಪರಮಾತ್ಮನಲ್ಲಿಯೇ ನಾವು ನಿಷ್ಠೆಯನ್ನ ಇಡೋದು, ಒಬ್ಬ ಪರಮಾತ್ಮನ ಸ್ಮರಣೆಯಲ್ಲೇ ಇರೋದು, ಒಬ್ಬ ಪರಮಾತ್ಮನಿಗೆ ತನುಮನ ಧನವನ್ನು ಅರ್ಪಿಸುವುದು, ಇದು ಬಹಳ ಸುಲಭ. ಇದು ಸುಲಭ. ಇದು ಏನವರು ಇಷ್ಟು ಈಸಿಯಾಗಿ ಹೇಳ್ಬಿಡ್ತಾರೆ, ಇದು ಸುಲಭ ಅಂತ ಅನ್ನಿಸ್ಬೋದು ನಿಮಗೆ. ಯಾವ ಪರಮಾತ್ಮನನ್ನ ನಾವು ಹುಡುಕ್ತಾ ಇದ್ದೀವಿ, ಯಾವ ಶಿವತಂದೆಗಾಗಿ ನಾವು ಅಪಹಪಿಸಿದೀವಿ, ಯಾರಿಗಾಗಿ ನಾವು ಜಪ ತಪ ಯಾಗ ಯಜ್ಞ ಯಾತ್ರೆ ಅಭಿಷೇಕಗಳನ್ನೆಲ್ಲ ಮಾಡುತ್ತಾ ಮಾಡುತ್ತಾ ಜನ್ಮ ಜನ್ಮಾಂತರಗಳಿಂದ ಬಂದಿದ್ದೇವೆ, ನಮಗೆ ಯಾರಿಗೂ ಕೂಡ ಒಬ್ಬ ಪರಮಾತ್ಮ ತಿಳಿದ ಮೇಲೆ, ಅರಿವಾದ ಮೇಲೆ ಆತನಲ್ಲಿಯೇ ನಾವು ಮನಸ್ಸನ್ನ ಇಡುವುದಾಗಲಿ, ಆತನಿಗೆ ಸಮರ್ಪಣೆ ಆಗುವುದಾಗಲಿ, ಆತನೊಬ್ಬನನ್ನೇ ನಿಷ್ಠೆಯಿಂದ ನಂಬುವುದಾಗ್ಲಿ ಬಹಳ ದೊಡ್ಡ ಕಷ್ಟವೇನಾಗಲ್ಲ. ಯಾರು ಜನ್ಮ ಜನ್ಮಾಂತರದಿಂದ ಅಪಹಪಿಸುತ್ತಾ ಒಬ್ಬತನಿಗಾಗಿ ಬಂದಿದ್ದರು, ಆ ಒಬ್ಬ ಪರಮಾತ್ಮ ಸಿಕ್ಕಾಗ ನಾವು ಅರ್ಪಿಸುವುದು ಬಹಳ ಸುಲಭ. ತನು ಮನ ಧನ ಹೇಳ್ತೀವಿ ನಾವು, ನಾನು ಎಲ್ಲ ಪರಮಾತ್ಮನಿಗಾಗಿ, ಆ ಒಬ್ಬ ಏಕ್ ಬಾಪ್ ದೂಸರಾ ನಾ ಕೋಯಿ, ಒಬ್ಬ ತಂದೆಯನ್ನ ಬಿಟ್ಟರೆ ಮತ್ತಾರು ಇಲ್ಲ ಅನ್ನುವಂಥದ್ದು. ಆ ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ಸರಿ ಅನ್ನಿಸ್ತದೆ. ಆದ್ರೆ ಮೇಲ್ನೋಟಕ್ಕೆ ಇದು ಸುಲಭನೇ ಇದೆ. ಯಾಕಂದ್ರೆ ಯಾರನ್ನ ನಾವು ಹುಡುಕ್ತಾ ಇದ್ದೀವಿ, ಅವರು ಸಿಕ್ಕಾಗ ಅವರಿಗಾಗಿ ಒಂದಷ್ಟು ಸಮರ್ಪಣೆ ಆಗೋದು, ಅವರಿಗಾಗಿ ಒಂದಷ್ಟು ತನುಮನ ಧನವನ್ನು ಅರ್ಪಿಸುವುದು, ಅವರಲ್ಲೇ ನಿಷ್ಠೆಯನ್ನು ಇಡೋದು, ಇದು ಬಹಳ ಸುಲಭ. ಯಾಕಂದ್ರೆ ನಾವು ಹುಡುಕ್ತಾ ಇರುವಂತ ಬಳ್ಳಿನ ಕಾಲಿಗೆ ಸಿಕ್ಕಾಕಿಕೊಂಡಾಗ ಅದನ್ನ ದಾಟಿಕೊಂಡು ಯಾಕೆ ಹೋಗ್ತಾರೆ ಯಾರಾದರೂ ಕೂಡ?
ಗೊತ್ತಾಗಿದೆಯಲ್ಲ ನಾನು ಹುಡುಕ್ತಾ ಇರುವ ಬಳ್ಳಿ ಇದೆ ಅಂತ. ಗೊತ್ತಿಲ್ಲ ಅಂದ್ರೆ ಆ ಮಾತು ಬೇರೆ, ಗೊತ್ತಿಲ್ಲದೆ ದಾಟ್ಕೊಂಡು ಹೋಗೋದು ಬೇರೆ. ಹಾಗೆ ಪರಮಾತ್ಮ ಯಾರು ಸ್ವಯಂ ಸರ್ವಶಕ್ತಿವಂತ ಆಗಿದ್ದಾರೆ, ಆತನನ್ನ ಯಾರು ನಾವೆಲ್ಲ ಹುಡುಕ್ತಾ ಬಂದಿದ್ದೀವಿ ಅವರೇ ನಮಗೆ ಸಿಕ್ಕಾಗ ಇನ್ನು ಅವರನ್ನ ಬಿಟ್ಟು ಬೇರೆ ಏನಿರುತ್ತೆ ನಮಗಳಿಗೆ? ಆಗ ನಾವೇನಾಗ್ತೀವಿ? ಭಾವೋದ್ವೇಗದಲ್ಲಿ ಬರ್ತೀವಿ, ಭಾವನಾತ್ಮಕವಾಗಿ ಪರವಶ ಆಗ್ತೀವಿ, ಕಣ್ಣು ತುಂಬಿ ಬರುತ್ತೆ, ಆನಂದ ಭಾಷ್ಪ ಹರಿಯುತ್ತೆ, ಏಳತೀರದ ಅತೀವ ಆನಂದವೂ ಆಗುತ್ತೆ. ಆಗ ನಾವು ಆ ಒಬ್ಬ ಶಿವನಲ್ಲಿ ನಿಷ್ಠೆ, ಆ ಒಬ್ಬ ಪರಮಾತ್ಮನಲ್ಲಿ ಭಕ್ತಿ, ಆ ಒಬ್ಬ ಪರಮಾತ್ಮ ತಂದೆಗಾಗಿಯೇ ತನುಮನ ಧನ ಅರ್ಪಿಸುವುದು ಬಹಳ ಸಮಯನೂ ಹಿಡಿಸೋದಿಲ್ಲ ಮತ್ತು ಕಷ್ಟನೂ ಅನಿಸೋದಿಲ್ಲ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೇನೆ ಅಂತಂದ್ರೆ, ಹೌದು, ನಾವು ಹುಡುಕ್ತಾ ಇರುವ ಸರ್ವಶಕ್ತಿವಂತ ಪರಮಾತ್ಮ ನಮಗೆ ಸಿಕ್ಕಾಗ ನಾವು ಅರ್ಪಿಸುವುದು ಸುಲಭ, ನೆನಪಿಸುವುದು ಸುಲಭ, ನಿಲ್ಲುವುದು ಸುಲಭ, ನಿಷ್ಠೆ ಮಾಡುವುದು ಸುಲಭ. ಆದ್ರೆ ಯಾವುದು ಕಷ್ಟ? ಹಾಗಾದ್ರೆ ಯಾವುದು ಕಷ್ಟ ಅಂತಂದ್ರೆ, ಇಟ್ಟಿರುವ ಮನಸ್ಸು ಮತ್ತೆ ಚಂಚಲದಲ್ಲಿ ಬರದಂತೆ ನಿರಂತರವಾಗಿ ಕಾಪಾಡಿಕೊಳ್ಳುವುದು, ಅರ್ಪಿಸಿರುವ ತನು ಮನ ಧನವನ್ನ ಮತ್ತೆ ಪರ ಸ್ವಹಿತಕ್ಕಾಗಿ ಬಳಸದಂತೆ ಎಚ್ಚರಿಕೆ ವಹಿಸುವುದು ಮತ್ತು ಸಮಯಕ್ಕೆ ತಕ್ಕಂತೆ ನಿಷ್ಠೆ ಅಲುಗಾಡಿದಂತೆ ಅಚಲ ಮಾಡಿಕೊಳ್ಳುವುದಿದೆಯಲ್ಲ. ಅರ್ಪಿಸುವುದು ಸುಲಭ, ಅರ್ಪಿಸಿದ ಮೇಲೆ ಅದನ್ನು ಸದಾಕಾಲ ಹಾಗೆ ಉಳಿಯುವಂತೆ ನಡೆದುಕೊಳ್ಳೋದಿದೆಯಲ್ಲ, ಅದು ಕಷ್ಟ. ಅಲ್ಲಿ ಏಕಾಗ್ರತೆ ಬೇಕಾಗಿದೆ ನಮಗೆ. ಹಾಗಾಗಿ ನಾವು ಆ ಒಬ್ಬ ಪರಮಾತ್ಮನಲ್ಲಿಯೇ ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಿದ ಮೇಲೆ, ಸರ್ವಶಕ್ತಿವಂತನಲ್ಲಿಯೇ ನಮ್ಮ ಸರ್ವ ಸಮರ್ಪಣೆ ಮಾಡಿದ ಮೇಲೆ ಇಚ್ಛಾ ಮಾತ್ರ ಅವಿದ್ಯೆ ಆಗಬೇಕು. ಯಾವ ಸೆಳೆತಗಳು ನಮ್ಮನ್ನ ಸೆಳೆಯಬಾರದು, ಯಾವ ಇಚ್ಛೆಗಳು ನಮ್ಮನ್ನು ಅಲುಗಾಡಿಸಬಾರದು, ಯಾವ ಸಂದರ್ಭವೂ ನಮ್ಮನ್ನ ಭಯದಲ್ಲಿ ತರಿಸಬಾರದು. ಬಾರದು ಪಪ್ಪದು, ಬಪ್ಪದು ತಪ್ಪದು. ಸಮರ್ಪಣ ಅಂದ್ರೆ ಸಾಯುವುದು. ಇದನ್ನು ಅರ್ಥ ಮಾಡಿಕೊಂಡ ಮೇಲೆ ಮತ್ತೆ ಚಂಚಲದಲ್ಲಿ ಬರುವ ಅವಶ್ಯಕತೆ ಇಲ್ಲ.
ಆದ್ರೆ ಇದಕ್ಕೆ ಏಕಾಗ್ರತೆ ಬೇಕಾಗ್ತದೆ. ಏನ್ ಏಕಾಗ್ರ ಅಂದ್ರೆ, ಸದಾಕಾಲ ನಾನು ಅರ್ಪಿಸಿಕೊಂಡಿರುವ ತನು ಮನ ಧನವನ್ನ ಸದಾಕಾಲ ಭಗವಂತನಲ್ಲೇ ಇಟ್ಟಿದ್ದೀನ ಅನ್ನುವಂತಹ ಒಂದು ಚೆಕ್ ಮಾಡಿಕೊಳ್ಳೋದಕ್ಕೋಸ್ಕರ ನಾನು ಏಕಾಗ್ರವಾಗಿ, ತಾಧ್ಯಾತ್ಮವಾಗಿ, ಸುದೀರ್ಘವಾಗಿ ಇರಬೇಕಾಗ್ತದೆ. ಏಕಾಗ್ರತೆ ಅಂತಂದ್ರೆ ನಮ್ಮ ಒಳಗಿನ ಭಯ, ನಮ್ಮ ಒಳಗಿನ ಚಿಂತೆ, ನಮ್ಮ ಒಳಗಿನ ಇಚ್ಛೆ, ನಮ್ಮ ಒಳಗಿನ ಸೆಳೆತ ಮೋಹ, ನಮ್ಮ ಒಳಗಿನ ಅಹಂಕಾರ, ನಮ್ಮ ಒಳಗಿನ ಚಾಂಚಲ್ಯತೆಯನ್ನ ಸ್ಟಾಪ್ ಮಾಡಿ, ಬಿಡುಗಡೆ ಮಾಡಿ, ಮನ ಬುದ್ಧಿ ಸಂಸ್ಕಾರಗಳನ್ನೊಟ್ಟುಗೂಡಿಸಿ ಪರಮಾತ್ಮನಿಗೆ ಅರ್ಪಿಸಿ ಸದಾಕಾಲ ಅದು ಅಚಲವಾಗಿರುವಂತೆ ಕಾಪಾಡಿಕೊಳ್ಳೋದಕ್ಕೆ ಏಕಾಗ್ರತೆ ಬೇಕು. ಮನಸ್ಸಿಗೇನೋ ಇಷ್ಟ ಇದೆ ಪರಮಾತ್ಮನಲ್ಲಿ ಮನಸ್ಸನ್ನ ಇಡಲು, ಆದ್ರೆ ಬುದ್ಧಿ ಹೇಳುತ್ತೆ ಹೀಗೆ ಇದ್ರೆ ಮುಂದೇನು? ಮನಸ್ಸು ಹೇಳುತ್ತೆ ಧನವನ್ನ ಭಗವಂತನಿಗೆ ಅರ್ಪಿಸುವಂತ, ಆದ್ರೆ ಬುದ್ಧಿ ಹೇಳುತ್ತೆ ಎಲ್ಲವನ್ನ ಪರಮಾತ್ಮನಿಗೆ ಕೊಟ್ರೆ ಮುಂದೇನು? ಮನಸ್ಸು ಹೇಳುತ್ತೆ ಯಾರನ್ನ ಹುಡುಕ್ತಾ ಇದೆಯಾ ಅವ್ರು ಸಿಕ್ಕಿದೆ ಸಮರ್ಪಣ ಆಗ್ಬಿಡು ಅಂತ, ಆದ್ರೆ ಬುದ್ಧಿ ಹೇಳುತ್ತೆ ಯಾರು ನಿನ್ನನ್ನ ಮುಂದೆ ನೋಡ್ಕೊಳ್ತಾರೆ, ನಿನ್ನವರನ್ನ ಯಾರು ನೋಡ್ಕೊಳ್ತಾರೆ ಅಂತ ಕೇಳುತ್ತೆ. ಮನಸ್ಸಿಗೆ ಅಲೆದಾಡಿ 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 ಸಾಕಾಗಿ ಸೋತು ಸೊರಗಿ ಸುಣ್ಣವಾಗಿ ಹೋಗಿದೆ. ಎಲ್ಲಾದ್ರೂ ಒಂದು ಕಡೆ ನೆಲೆ ಕಾಣಬೇಕು ಅಂತ ಒದ್ದಾಡ್ತಾ ಇದೆ ಮನಸ್ಸು, ಆಥೊರಿತಾ ಇದೆ ನಿಜ. ಹಾಗಾಗಿ ಎದ್ನೋ ಬಿದ್ನೋ ಅಂತ ಪರಮಾತ್ಮ ಹತ್ರ ಬಂದು ಇವತ್ತು ಜ್ಞಾನವನ್ನ ಕೇಳಿ ಅರಿವನ್ನ ಮಾಡಿಕೊಂಡು ಇಲ್ಲಿ ಇರಬೇಕು ಅಂತ ಅನ್ಕೊಂಡ್ರು. ಆದ್ರೆ ನಮ್ಮ ಲೌಕಿಕ ಬುದ್ಧಿ ಇದೆಯಲ್ಲ, ದೇಹಬಾನ ಬುದ್ಧಿ ಇದೆಯಲ್ಲ, ಪಾತ್ರದ ಬುದ್ಧಿ ಇದೆಯಲ್ಲ, ಅದು ಪ್ರಶ್ನೆಗಳನ್ನ ಹಾಕಿ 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 ಮೊದಲೇ ಸೋತು ಸುಣ್ಣ ಆಗಿರೋ ಮನಸ್ಸಿನ ಮೇಲೆ ಪ್ರಶ್ನೆಯ ದಾಳಿಯನ್ನ ಮಾಡಿದಾಗ ಅನಿವಾರ್ಯವಾಗಿ ಮನಸ್ಸು ಚಂಚಲಗೊಂಡು ಅಲೆದಾಟಕ್ಕೆ ಬರಬೇಕಾಗತ್ತೆ. ಎಷ್ಟು ಮನಸ್ಸಿಗೆ ಆಸಕ್ತಿ ಇದೆಯೋ ಪರಮಾತ್ಮನಲ್ಲಿಯೇ ನಾನು ತಾಧ್ಯಾತ್ಮ ಹೊಂದಬೇಕು ಅಂತ, ಅಷ್ಟೇ ಬುದ್ಧಿಯು ಕೂಡ ನಿರ್ಮಾಣ ಚಿತ್ತ ಆಗಬೇಕಾಗ್ತದೆ, ವಿವೇಚನೆಯುಕ್ತ ಆಗಬೇಕಾಗ್ತದೆ, ವೈರಾಗ್ಯದಲ್ಲಿ ಬರಬೇಕಾಗ್ತದೆ, ಸರಿ ತಪ್ಪುಗಳ ತುಲನೆ ಮಾಡಲಿಕ್ಕೆ ಬರಬೇಕಾಗ್ತದೆ. ಅದಿಲ್ಲದ ಹೊರತು ಏನನ್ನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬುದ್ಧಿ ಭ್ರಷ್ಟ ಬುದ್ಧಿಯನ್ನು ತೆಗೆದು ಸ್ವಚ್ಛ ಸ್ಪಷ್ಟ ಬುದ್ಧಿಯನ್ನ ಪಡೆದು ಮನಸ್ಸಿಗೆ ಧೈರ್ಯವನ್ನು ತುಂಬಿ ಮನಸ್ಸನ್ನ ಸಂಪೂರ್ಣವಾಗಿ ಭಗವಂತನಿಗೆ ಅರ್ಪಿಸ್ಲಿಕ್ಕೆ ನಾನು ಸಪೋರ್ಟ್ ಮಾಡದೆ ಹೋದ್ರೆ, ಅರ್ಥಾರ್ಥ ಬುದ್ಧಿ ಸಪೋರ್ಟ್ ಮಾಡದೆ ಹೋದ್ರೆ ಮನಸ್ಸು ನಿಲ್ಲುವುದಕ್ಕಾಗುವುದಿಲ್ಲ. ಮನಸ್ಸು ಒಂದು ಪಟದಂತೆ, ಬುದ್ಧಿ ಒಂದು ದಾರದಂತೆ. ಬುದ್ಧಿ ಎಷ್ಟು ಮನಸ್ಸಿನ ಸಂಪರ್ಕದಲ್ಲಿದ್ದು ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನೆಲೆ ನಿಲ್ಲುವಂತೆ ಮಾಡುತ್ತದೆಯೋ ಅಷ್ಟು ಚೆನ್ನಾಗಿ ಮೇಲೆ ಹೋಗುತ್ತೆ ಪಟ. ಆದರೆ ಬುದ್ಧಿ ಭ್ರಷ್ಟವಾದಾಗ, ದಾರ ತುಂಡಾದಾಗ ಅಥವಾ ದಾರ ವೀಕ್ ಆದಾಗ ಪಟ ಮೇಲೆ ಏರಲು ಸಾಧ್ಯ ಆಗೋದಿಲ್ಲ.
ಹರಿದು ಹೋಗುತ್ತೆ. ಮನಸ್ಸಿನ ಪಟದ ವೇಗ, ಗಾಳಿಯ ವೇಗ ಹೆಚ್ಚಾಗಿ ದಾರದಲ್ಲಿ ಶಕ್ತಿ ಕಡಿಮೆ ಆದಾಗ ಪಟ ಹರಿದು ಕೆಳಕ್ಕೆ ಬೀಳುವಂತೆ ಮನಸ್ಸಿಗೆ ಆತುರತೆ ಕಾತುರತೆ ಜಾಸ್ತಿ ಇದ್ದು ಭಾವೋದ್ವೇಗದಲ್ಲಿ ಬಂದು ಸಮರ್ಪಣೆ ಆದ್ರೂ ಕೂಡ ಬಲಿಷ್ಠ ಸದೃಢವಾದ ಮನಸ್ಸು ಅದಕ್ಕೆ ಸಹಯೋಗ ಕೊಡದೆ ಹೋದ್ರೆ, ಬಲಹೀನ ಆದ್ರೆ ಒಂದು ಕ್ಷಣಾರ್ಧದಲ್ಲಿ ಮನಸ್ಸು ಕೆಳಗಡೆ ಬೀಳೋದು ಸಹಜ. ಹಾಗಾಗಿ ಬುದ್ಧಿ ಬಹಳ ಸ್ವಚ್ಛ ಬುದ್ಧಿ ಇರಬೇಕು, ಬುದ್ಧಿ ವಿಶಾಲವಾಗಿರಬೇಕು. ಬುದ್ಧಿ ವಿವೇಚನೆ ವೈರಾಗ್ಯದಿಂದ ಕೂಡಿರಬೇಕು. ಬುದ್ಧಿ ಸತ್ಯ ಅಸತ್ಯವನ್ನ ಸ್ಪಷ್ಟಪಡಿಸುವಂತ ರೀತಿಯಲ್ಲಿರಬೇಕು. ಸರಿ ತಪ್ಪುಗಳನ್ನು ತಿಳಿಯುವಂತಿರಬೇಕು. ಬುದ್ಧಿ ನೇತ್ರವಾಗಿ ಕೆಲಸ ಮಾಡಬೇಕು. ಆದಿ ಮಧ್ಯ ಅಂತ್ಯವನ್ನು ಗ್ರಹಿಸುವಂತಿರಬೇಕು. ಆಗ ಮನಸ್ಸನ್ನು ಖಂಡಿತವಾಗಿ ಭಗವಂತನಲ್ಲಿ ಇಡ್ಲಿಕ್ಕೆ ಸಾಧ್ಯ. ಮನಬುದ್ಧಿಗಳೊಂದಾದ ಮೇಲೆ ಸತಿಪತಿ ಅಂತ ಏನ್ ಹೇಳ್ತೀವಿ, ಸತಿಪತಿಗಳೊಂದಾದ ಭಕ್ತಿಯುತವಾಗಿ ಪುದು ಶಿವಂಗೆ ಅಂತ. ಅದು ಹೊರಗಡೆ ಲೌಕಿಕದಲ್ಲಿ ಅಷ್ಟೇ. ಆದ್ರೆ ಒಳಗಡೆ ಮನಸ್ಸು ಬುದ್ಧಿ, ಬುದ್ಧಿ ಅನ್ನುವ ಪತಿ, ಮನಸ್ಸು ಅನ್ನುವ ಸತಿ ಪತಿ ಒಂದಾದಾಗ ಏಕಾಗ್ರತೆ ಉಂಟಾಗ್ತದೆ. ಆ ಏಕಾಗ್ರತೆಯ ಭಕ್ತಿ ಭಗವಂತನಲ್ಲಿ ಸಮರ್ಪಣೆಯಾದಾಗ ಶಿವನಿಗೆ ಅರ್ಪಿತವಾಗುತ್ತೆ ಮತ್ತು ಪ್ರಿಯವಾಗುತ್ತೆ. ಹಾಗಾಗಿ ನಿಜವಾದ ಸತಿಪತಿಗಳು ಎಲ್ಲಿ ಅಂತಂದ್ರೆ ಒಳಗಡೆ ಆಗಬೇಕಾಗಿದೆ. ಮನ ಬುದ್ಧಿ ಅನ್ನುವ ಸತಿಪತಿಗಳೊಂದಾಗದ ಹೊರತು ಬುದ್ಧಿ ಇಲ್ಲ. ಸುಮ್ಮನೆ ಮನಸ್ಸು ಹೇಳ್ತು ಅಂತ ಹೋಗ್ತೀವಿ, ಆದ್ರೆ ಬುದ್ಧಿ ಅಲೆದಾಡ್ತಾ ಇದ್ರೆ, ಬುದ್ಧಿ ಏನೋ ಹೇಳ್ತು ಅಂತ ಹೋಗ್ತೀವಿ, ಮನಸ್ಸು ಅಲೆದಾಡ್ತಾ ಇದ್ರೆ ಅದಕ್ಕೆ ಆದರ್ಶ ದಾಂಪತ್ಯ ಅಂತ ಕರೆಯೋದಿಲ್ಲ. ಮನಬುದ್ಧಿಗಳ ಸಂಸಾರ ಸರಿಯಾಗಿದ್ರೆ, ಅವರಿಬ್ಬರು ಒಂದಾಗಿದ್ರೆ ಅಚಲವಾಗಿ ನಾವು ಪರಮಾತ್ಮನಲ್ಲಿ ಶರಣಾದಾಗ ಪರಮಾತ್ಮನ ಪ್ರತ್ಯಕ್ಷತೆ ಆಗ್ಲಿಕ್ಕೆ ಯಾವುದೇ ಅಡೆತಡೆ ಇರೋದಿಲ್ಲ. ಹೊರಗಿನ ಸ್ಥೂಲ ಶರೀರ ಇದು, ಇದರ ಏನು ಕೆಲಸ ಇಲ್ಲ. ಒಳಗಡೆ ಇರುವ ಮನಸ್ಸು ಬುದ್ಧಿಗಳನ್ನ ಸರಿಯಾಗಿ ನಾವು ಏಕಾಗ್ರ ಮಾಡಿದ್ರೆ ಪರಮಾತ್ಮನನ್ನ ಪ್ರತ್ಯಕ್ಷ ಮಾಡಲಿಕ್ಕೆ ಸಾಧ್ಯ ಇದೆ. ಏನು ಪರಮಾತ್ಮ ಜ್ಞಾನವನ್ನ ಕೊಟ್ಟಿದ್ದಾರೆ, ಶ್ರೀಮತವನ್ನ ಕೊಟ್ಟಿದ್ದಾರೆ, ಆ ಶ್ರೀಮತದಂತೆ ಮನಸ್ಸು ಇರಬೇಕು, ಆ ಶ್ರೀಮತದಂತೆ ಬುದ್ಧಿ ಇರಬೇಕು. ಒಂದು ಶ್ರೀಮತ ಒಂದು ಪರಮತ, ಒಂದು ಶ್ರೀಮತ ಒಂದು ಮನಮತ ಆಗಬಾರ್ದು. ಬುದ್ಧಿ ಶ್ರೀಮತದಲ್ಲೂ ಮನಮತದಲ್ಲಿ ಇದು ಮನಸ್ಸು ಹೋಗ್ತಾ ಇತ್ತು ಅಂದ್ರೆ, ಇಚ್ಛೆ ಅನುಸಾರ ನಡೀತಾ ಇತ್ತು ಅಂದ್ರೆ ಆಗೋದಿಲ್ಲ. ಇಲ್ಲಿ ಶ್ರೀಮತದಂತೆ ಬುದ್ಧಿನೂ ಇರಬೇಕು, ಶ್ರೀಮತದಂತೆ ಮನನೂ ಇರಬೇಕು. ಅವಾಗ ಮನಸ್ಸು ಬುದ್ಧಿ ಎರಡು ಶ್ರೀಮತದಲ್ಲಿ ಸೇರಿದಾಗ ಏಕಾಗ್ರತೆ. ಮನಸ್ಸು ಶ್ರೀಮತದಲ್ಲಿದ್ದು ಬುದ್ಧಿ ಪರಮತದಲ್ಲಿ ಇದ್ರೆ ಅದು ಕೂಡ ಆಗೋದಿಲ್ಲ. ಅದಕ್ಕೆ ಬಾಬಾರವರು ಹೇಳ್ತಾರೆ, ಇಲ್ಲಿ ಮನಮತ ಮತ್ತು ಪರಮತವನ್ನ ಬಿಟ್ಟು ಶ್ರೀಮತದಲ್ಲಿ ಬನ್ನಿ ಬನ್ನಿ ಬನ್ನಿ. ಯಾರು ಬರಬೇಕು? ಮನಬುದ್ಧಿಗಳು ಬರ್ಬೇಕಷ್ಟೆ. ಅರ್ಥ ಯಾರಿಗಾಗಿದೆ? ಆತ್ಮಕ್ಕಾಗಿದೆ. ತಿಳುವಳಿಕೆ ಆತ್ಮಕ್ಕೆ ಬಂದಿದೆ. ಯಾವುದನ್ನ ಈಗ ಏಕಾಗ್ರಗೊಳಿಸಬೇಕು ಆತ್ಮ ಜ್ಞಾನದ ಮುಖಾಂತರ ಅಂದ್ರೆ ಮನಬುದ್ಧಿಗಳನ್ನ ಏಕಾಗ್ರಗೊಳಿಸಿ. ಇದು ಸೂಕ್ಷ್ಮದಲ್ಲಿ ಸೇವೆ ಮಾಡ್ಲಿಕ್ಕಾಗಿ. ಇದಕ್ಕಿಂತ ಮುಂಚೆ ಇನ್ನೊಂದು ಸತಿಪತಿ ಒಂದಾಗಿರಬೇಕಾಗತ್ತೆ. ಆತ್ಮ ಮತ್ತು ಸ್ಮೃತಿ ಎನ್ನುವ ಆ ಸತಿಪತಿಗಳೊಂದಾದ ಮೇಲೆ ಮನಬುದ್ಧಿ ಎನ್ನುವ ಸತಿಪತಿಗಳೊಂದಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ಆತ್ಮನೇ ಸ್ಮೃತಿ ಸ್ವರೂಪದಲ್ಲಿ ಇಲ್ಲ ಅಂದ್ರೆ ಮನಬುದ್ಧಿಗಳನ್ನ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಈ ಸತಿಪತಿಗಳೊಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಿರಿಯಕ್ಕನ ಚಾಳೆ ಮನೆಯೆಲ್ಲರಿಗಂತ ಹೇಳ್ತಾರಲ್ಲ, ಅದಕ್ಕೆ ಆತ್ಮ ಎಷ್ಟು ಸ್ಮೃತಿ ಸ್ವರೂಪವಾಗಿರುತ್ತದೆಯೋ, ಎಷ್ಟು ತನ್ನ ಸ್ವಭಾವದಲ್ಲಿ ಸ್ವಮಾನದಲ್ಲಿ ಇರುತ್ತದೆಯೋ ಅಷ್ಟು ಪ್ರಭಾವ ಈ ಮನಬುದ್ಧಿಗಳ ಮೇಲೆ ಬಿದ್ದೇ ಬೀಳುತ್ತೆ. ಆಗ ಪ್ರಯತ್ನ ಪಟ್ಟು ಈ ಮನಬುದ್ಧಿಗಳನ್ನ ಒಂದಷ್ಟು ಏಕಾಗ್ರಗೊಳಿಸಿ ಎರಡನ್ನ ಸೇರಿಸಿ ಜೊತೆ ಜೊತೆಗೆ ತೆಗೆದುಕೊಂಡು ಹೋದಾಗ ಮಾತ್ರ ಸರ್ವಶಕ್ತಿವಂತ ತಂದೆಯನ್ನ ಪ್ರತ್ಯಕ್ಷ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ನಾವು ಕೂಡ ಆತ್ಮ ಮತ್ತು ಸ್ಮೃತಿ ಸದಾ ಕಾಲ ಸ್ವರೂಪದಲ್ಲಿರಬೇಕು, ಜೋಡಣೆಯಾಗಿರಬೇಕು. ಮಾಂಗಲ್ಯ ಕಲ್ಯಾಣ ಅಂದ್ರೂ ಅದೇ ಆಗಿದೆ. ಆತ್ಮ ಎಲ್ಲರಿಗೂ ಇದೆ, ಅದರ ಸ್ಮೃತಿ ಅನ್ನುವ ಸತಿ ಸಿಕ್ಕಿಲ್ಲ, ಅದಕ್ಕೆ ವಿವಾಹ ಆಗಿಲ್ಲ. ನಮಗೆ ಸ್ಮೃತಿ ಅನ್ನುವಂತಹ ಸತಿಯನ್ನ ಪರಮಾತ್ಮ ತಂದೆ ಕರುಣಿಸಿದ್ದಾರೆ, ಕಲ್ಯಾಣವೂ ಮಾಡಿದ್ದಾರೆ. ಆದರೆ ನಾವು ಜೊತೆಯಾಗಿ ದಾಂಪತ್ಯದಲ್ಲಿ ಉಳ್ಕೊಳ್ಬೇಕಾಗ್ತದೆ. ಸ್ಮೃತಿ ಸ್ವರೂಪ ಬನೋ ಅಂತ ಅದಕ್ಕೆ ಹೇಳುದು, ಸ್ಮೃತಿ ಸ್ವರೂಪರಾಗಬೇಕು ನಾವೀಗ.
ಇಲ್ಲಿ ಸಂಸಾರ ನೆಟ್ಟಗಿದ್ರೆ ಮುಂದೆಲ್ಲವೂ ನೆಟ್ಟಗಾಗತ್ತೆ. ಆರೋಪ ನಾವು ಸುಮ್ಮನೆ ಮನಸ್ಸಿನ ಮೇಲೆ ಬುದ್ಧಿ ಮೇಲೆ ಮಾಡ್ತೀವಿ, ಇಲ್ಲ, ಮೊದಲು ಇಲ್ಲಿ ಗಟ್ಟಿಯಾಗಿರ್ಬೇಕು, ಇಲ್ಲಿ ಸರಿಯಾಗಿರ್ಬೇಕು. ಬೀಜ ಸರಿ ಹೋದ್ರೆ ವೃಕ್ಷ ಸರಿ ಹೋಗುತ್ತೆ. ಹಾಗಾಗಿ ಆತ್ಮ ಮತ್ತು ಸ್ಮೃತಿಯನ್ನ ಸದಾಕಾಲ ಸ್ವರೂಪದಲ್ಲಿಟ್ಟುಕೊಂಡು ಸ್ಮೃತಿ ಸ್ವರೂಪರಾಗಿ ಸದಾಕಾಲ ಆತ್ಮಾಭಿಮಾನಿಯಾಗಿ ಆತ್ಮೀಯ ದೃಷ್ಟಿಯಲ್ಲಿ ಬಂದು ಆತ್ಮೀಯ ಕರ್ಮಗಳನ್ನೇ ಮಾಡುವಂತಹ ಒಂದು ಕರ್ಮಗಳನ್ನ ಪ್ರತ್ಯಕ್ಷ ಮಾಡಬೇಕಂದ್ರೆ ಈ ಮನಸ್ಸು ಬುದ್ಧಿ ಎನ್ನುವ ಸೂಕ್ಷ್ಮ ಇಂದ್ರಿಯಗಳನ್ನ ಮೊದಲು ಜೋಡಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಸ್ಮೃತಿ ಇಲ್ಲದ ಹೊರತು ಸ್ಥಿತಿ ಇಲ್ಲ, ಸ್ಥಿತಿ ಇಲ್ಲದ ಹೊರತು ಗತಿ ಇಲ್ಲ. ಸ್ಮೃತಿ ಅಂತಂದ್ರೇನು? ಆತ್ಮ ಸ್ಮೃತಿ ಸ್ವರೂಪದಲ್ಲಿ ಬರೋದು. ಸ್ಥಿತಿ ಅಂದ್ರೇನು? ಈ ಮನಸ್ಸು ಬುದ್ಧಿಗಳು ಕೂಡ ಏಕಾಗ್ರವಾಗಿ ಒಬ್ಬ ಪರಮಾತ್ಮನಲ್ಲೇ ನೆಲೆ ನಿಲ್ಲೋದು. ಗತಿ ಅಂದ್ರೇನು? ಅದರಿಂದ ಬರುವಂತ ಕರ್ಮಗಳಿಗೆ ತಕ್ಕಂತ ಫಲ ನಮಗೆ ಮುಂದೆ ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ಸ್ಥಿತಿ ಸರಿಯಾಗಿದ್ದಾಗ ಕರ್ಮ ಸರಿಯಾಗತ್ತೆ, ವಾಚ ಸರಿಯಾಗತ್ತೆ. ಮನ ವಾಚ ಕರ್ಮಣ ಸರಿಯಾಗಿದ್ದಾಗ ಗತಿ ಪ್ರಾರಬ್ಧ ನಮಗೆ ಸರಿಯಾಗಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಇದು ಬಹಳ ತುಂಬಾ ಅಕ್ಯುರೇಟ್ ಸೈನ್ಸ್ ಇದು, ಅರ್ಥ ಮಾಡ್ಕೊಳ್ಬೇಕಷ್ಟೆ. ಬೀಜ, ವೃಕ್ಷ, ಫಲ, ಸ್ಮೃತಿ, ಸ್ಥಿತಿ, ಗತಿ, ನೀವ್ ಹೆಂಗಾದ್ರೂ ತಗೊಳ್ಳಿ. ಆದ್ರೆ ಏಕಾಗ್ರ ಆಗಿರೋದು ಅಂದ್ರೆ, ಏಕತಾನತೆಯಲ್ಲಿ ಇರೋದು ಅಂದ್ರೆ, ಈಗ ಬಹಳ ಜನ ಹೇಳ್ತಿದ್ದಾರೆ, ಅಣ್ಣವರೇ ನಮಗೆ ಬೇರೆ ಏನು ರುಚಿಸೋದಿಲ್ಲ, ಶಬ್ದದಲ್ಲಿ ಬರ್ಬೇಕನ್ನಿಸೋದಿಲ್ಲ, ಆ ಒಬ್ಬ ಪರಮಾತ್ಮನ ನೆನಪಲ್ಲಿ ಮುಳುಗಿ ನಾನು ಸದಾಕಾಲ ಆನಂದದಲ್ಲಿ ಇರಬೇಕು ಅಂತ ಅನಿಸ್ತಾ ಇದೆ. ಯಾವುದಕ್ಕೂ ಭಯ ಇಲ್ಲ, ಯಾವುದಕ್ಕೂ ಚಿಂತೆ ಇಲ್ಲ, ಯಾವುದಕ್ಕೂ ಚಾಂಚಲ್ಯ ಇಲ್ಲ. 24 ಗಂಟೆ ನನ್ನ ಆತ್ಮ, ನನ್ನ ಆತ್ಮ, ನನ್ನ ಆತ್ಮ ಅನ್ನುವ ಸ್ಮೃತಿಯಲ್ಲಿ ಸದಾ ಪರಮಾತ್ಮ ತಂದೆಯ ನೆನಪಲ್ಲಿ ಮನ ಬುದ್ಧಿಗಳನ್ನ ಜೋಡಿಸಿ ಸದಾಕಾಲ ಅಲ್ಲೇ ಇಟ್ಟುಕೊಂಡವರಿಗೆ ಈ ಪ್ರಪಂಚದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಯಾವುದು ಕೂಡ ಇಷ್ಟ ಆಗೋದಿಲ್ಲ. ಹಾಗಕ್ಕಾಗಿ ನಾವು ಸ್ವಲ್ಪ ಯೋಚನೆ ಮಾಡಿ, ಎಲ್ಲಿಯ ತನಕ ನೀವು ಸ್ಮೃತಿ ಸ್ವರೂಪ ಆಗೋದಿಲ್ವೋ, ಮನಬುದ್ಧಿಗಳನ್ನ ಕೂಡಿಸ್ಲಿಕ್ಕೆ ನೀವು ಒಂದಷ್ಟು ಯುಕ್ತಿಯನ್ನ ಮಾಡೋದಿಲ್ವೋ, ಅಲ್ಲಿಯ ತನಕ ಏಕಾಗ್ರತೆ ಲಭಿಸುವುದಿಲ್ಲ. ಏಕಾಗ್ರತೆ ಇಲ್ಲದೆ ತಂದೆಯನ್ನ ಪ್ರತ್ಯಕ್ಷ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರತಿನಿತ್ಯ ಯೋಗ ಸಾಧನೆಯಲ್ಲಿ ಮೊದಲು ಮಾಡಬೇಕಾಗಿರೋದೇನು ಅಂದ್ರೆ, ಆತ್ಮನನ್ನ ಮೊದಲು ಸ್ಮೃತಿ ಸ್ವರೂಪ ಮಾಡಿಕೊಳ್ಳೋದು. ಅದಾದ್ಮೇಲೆ ಮನಸ್ಸು ಬುದ್ಧಿಗಳನ್ನ ತಂದು ಆತ್ಮದಲ್ಲಿ ಸೇರಿಸೋದು. ಅದಾದ್ಮೇಲೆ ಎರಡನ್ನ ಒಟ್ಟಿಗೆ ಅಚಲ ಸ್ಥಿತಿಯಲ್ಲಿ ತಂದುಕೊಂಡು ಪರಮಾತ್ಮನಿಗೆ ಅರ್ಪಿಸೋದು. ಇದು ಪ್ರತಿನಿತ್ಯದ ಅಭ್ಯಾಸ ಆಗಬೇಕು ನಮಗೆ. ಇದೇ ಒಂದು ಕೆಲಸ ನಮಗೆ, ಬೇರೆ ಏನೂ ಇಲ್ಲ. 24 ಗಂಟೆ 24x7 ಸ್ಮೃತಿ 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 ಸ್ಮೃತಿ. ಮನಬುದ್ಧಿಗಳನ್ನು ಏಕಾಗ್ರ ಮಾಡಿ ಇಲ್ಲಿಟ್ಟು ಕಾಯ್ಕೊಂಡು ಕೂತ್ಕೊಳ್ಳೋದಷ್ಟೇ ಕೆಲಸ.
ಇಷ್ಟು ಏಕಾಗ್ರ ಮಾಡುವಂತ ಅಭ್ಯಾಸ ನಿಮಗಾಯಿತು ಅಂದ್ರೆ ಸರ್ವಶಕ್ತಿವಂತ ತಂದೆಯನ್ನು ಕೂಡ ಪ್ರತ್ಯಕ್ಷ ಮಾಡಲಿಕ್ಕೆ ನಾವು ಯೋಗ್ಯರಾಗ್ತೇವೆ. ಹಾಗಾಗಿ ಈ ಅವ್ಯಕ್ತ ಮಾಸದಲ್ಲಿ ನಾವು ಕೂಡ ಹೆಚ್ಚಾಗಿ ಶಬ್ದದಲ್ಲಿ ಬರದೆ, ನನಗೂ ಕೂಡ ಈಗ ಬಹಳ ಹೊತ್ತು ಕ್ಲಾಸ್ ಮಾಡಬೇಕು ಅಂತ ಇತ್ತು, ಆಗ್ತಾ ಇಲ್ಲ. ಈ ಒಂದು ಅವ್ಯಕ್ತ ಮಾಸದಲ್ಲಿ ಸಾಧ್ಯವಾದಷ್ಟು ನಾವು ಕೂಡ ಶಬ್ದದಿಂದ, ಸ್ಪರ್ಶದಿಂದ, ರೂಪದಿಂದ, ರಸದಿಂದ, ಗಂಧದಿಂದ, ಸೆಳೆತಗಳಿಂದ, ಗದ್ದಲದಿಂದ ಸ್ವಲ್ಪ ದೂರ ಇದ್ದು ಏಕಾಂತದಲ್ಲಿ ಏಕಾಗ್ರವಾಗಿದ್ದುಕೊಂಡು ಆ ಏಕಾಗ್ರತೆಯನ್ನು ಸಾಧಿಸೋಣ ಮತ್ತು ಪರಮಾತ್ಮನನ್ನ ಪ್ರತ್ಯಕ್ಷ ಪಡಿಸಿಯೇ ತೀರುತ್ತೇವೆ ಅನ್ನೋ ಪ್ರತಿಜ್ಞೆಯನ್ನ ಈ ಒಂದು ಅವ್ಯಕ್ತ ಮಾಸದಲ್ಲಿ ಮಾಡಿ ಬಾಪ್ದಾದರವರಿಗೆ ಭರವಸೆಯನ್ನ ನೀಡಿ ಅವರಿಂದ ಶಕ್ತಿಯನ್ನು ತೆಗೆದುಕೊಂಡು ನಾವೆಲ್ಲರೂ ಕೂಡ ತಂದೆಯ ಸಮಾನ ಸೇವೆ ಸಹಯೋಗಿಗಳಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಅಚ್ಚ, ಓಂ ಶಾಂತಿ.
Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.